ವೀಕ್ಷಕರೇ, Vishwa Jana Dhwani Newsಗೆ ಸ್ವಾಗತ. ತುಮಕೂರು ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಹಾಲಪ್ಪ ಪ್ರತಿಷ್ಠಾನದ ವತಿಯಿಂದ ಕೌಶಲ್ಯ ಕರ್ನಾಟಕ, ಕೆಎಸ್ಎಫ್ಸಿ, ಸಿಡಾಕ್ ಮತ್ತಿತರ ಸಂಸ್ಥೆಗಳ ಸಹಯೋಗದಲ್ಲಿ ಯುವ ಸಬಲೀಕರಣ ಉದ್ಯೋಗ ಮೇಳವನ್ನು ಆಗಸ್ಟ್ ಆರರ ಮಂಗಳವಾರ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ muralidharhalappa, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ತರಂ ನಿಖತ್, ಪ್ರಾಧ್ಯಾಪಕರಾದ ತಿಪ್ಪೇಸ್ವಾಮಿ, ಉದ್ಯೋಗಾಧಿಕಾರಿ ಕಿಶೋರ್ ಕುಮಾರ್, ಡಿಐಸಿ ಉಪನಿರ್ದೇಶಕ ನಾಗರಾಜು ಸಿಕೆ, ಕೆಎಸ್ಎಫ್ಸಿ ಸಹಾಯಕ ವ್ಯವಸ್ಥಾಪಕ ವಿ ಗೋಪಾಲಕೃಷ್ಣ, ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಕೃಷ್ಣನಾಯಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಡಿಗ್ರಿ ಕಾಲೇಜುಗಳಲ್ಲೂ ಇಲ್ಲಿರ್ತಕ್ಕಂಥ ಪಾಲಿಟೆಕ್ನಿಕ್, I T I ಕಾಲೇಜುಗಳಲ್ಲೂ ಈ ವ್ಯವಸ್ಥೆ ಆಗಬೇಕು. ಇಲ್ಲೂ ಪ್ರತಿಷ್ಠಿತ ಸಂಸ್ಥೆಗಳು ಬರಬೇಕು. ಹಾಗೆಯೇ ಇಲಾಖೆಯ ಏನೇನು ಯೋಜನೆಗಳು, ಕಾರ್ಯಕ್ರಮಗಳಿದ್ದಾವೆ, ನಿಮಗೆ ಸ್ಕಾಲರ್ಶಿಪ್ ಇರ್ಬೋದು, ಫೈನಾನ್ಷಿಯಲ್ ಅಸಿಸ್ಟೆನ್ಸು, ಲೋನ್ ಫೆಸಿಲಿಟಿ, ಅಥವಾ ಹೊರದೇಶಗಳಲ್ಲಿ ನೀವೇನಾದರೂ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿದರೆ ತಮಗೆಲ್ರಿಗೂ ಅನುಕೂಲತೆಗಳು ಎಂಟು ಲಕ್ಷದಿಂದ ಇಪ್ಪತ್ನಾಲ್ಕು ಲಕ್ಷದವರೆಗೂ ಸರ್ಕಾರದ ವತಿಯಿಂದ ನಿಮ್ಮ ನಿಮ್ಮ ಕೆಟಗರಿ ಮೇಲೆ ಕೊಡುವಂಥ ವ್ಯವಸ್ಥೆಗಳು ಇದ್ದಾವೆ. ಅದಾಗಬೇಕಾಗಿರೋದು ಸಾಮಾನ್ಯ ಜನರಿಗೆ, ಯಾರೋ ಸರ್ಕಾರಿ ಅಧಿಕಾರಿಗಳು ಅಥವಾ ರಾಜಕಾರಣಿ ಮಕ್ಕಳಿಗಲ್ಲ, ನಮ್ಮ ರೈತಾಪಿ ವರ್ಗ, ಗ್ರಾಮಾಂತರ ಮಕ್ಕಳಿಗೆ ಆ ವ್ಯವಸ್ಥೆ ಸಿಗಬೇಕು ಅಂತೇಳಿ ಸದುದ್ದೇಶದಿಂದ ಸರ್ಕಾರ ಮಾಡಿದ್ದೇವೆ.
ಹಿಂದಕ್ಕೆ ಬನ್ನಿ ಸರ್, ಮುಂದಕ್ಕೆ ಬನ್ನಿ.
ಈ ಯೋಜನೆಗಳ ಬಗ್ಗೆ ಇವತ್ತಿಲ್ಲಿ ಹೊರಗಡೆ ಏನಿದೆ ಔಟ್ಡೋರ್ ಆಡಿಟೋರಿಯಂ ಅಲ್ಲಿ ಇಲಾಖೆ ವತಿಯಿಂದ ಇದರದ್ದೆಲ್ಲದರ ಬಗ್ಗೆ ತಮಗೆ ಲೀಫ್ಲೆಟ್ಸ್ಗಳು, ಬುಕ್ಲೆಟ್ಸ್ಗಳು ಕೊಡ್ತಾರೆ. ಇವತ್ತು ಅವ್ರದ್ದು ತರಬೇತಿ, ಸ್ವಯಂ ಉದ್ಯೋಗ, ಹಾಗೇನೆ ವಿದೇಶಿ ವ್ಯಾಸಂಗದ ವ್ಯವಸ್ಥೆ ಬಗ್ಗೆ ಕೊಡ್ತಿದ್ದಾರೆ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬಗ್ಗೆ U P S C, K P S C ಬಗ್ಗೆ ಇವತ್ತು ಎರಡು ಸಂಸ್ಥೆಗಳು ಇವತ್ತು ನಿಮಗೆ ಮಾಹಿತಿ ಕೊಡ್ತಾರೆ. ಅದು ಟ್ರೈನಿಂಗ್ ಇರ್ಬೋದು ಅಥವಾ ಅಲ್ಲಿ ಅಪ್ಲಿಕೇಶನ್ ಅರ್ಜಿ ಹಾಕುವಂಥ ವ್ಯವಸ್ಥೆ ಯಾವ ಥರ ಇದೆ, ನಿಮಗೊಂದು ಆತ್ಮವಿಶ್ವಾಸ ಕೊಡಬೇಕು ಅಂತೇಳಿ ನಿಮಗೊಂದು ಆತ್ಮಸ್ಥೈರ್ಯ ಕೊಟ್ಟು ಇಷ್ಟೇನಾ ಇವತ್ತು ಇಂಟರ್ವ್ಯೂಗಳು ಇಲ್ಲಿ ಅವರು ಕಾ ಪ್ರೈವೇಟ್ ಕಂಪ್ನಿ ಯಾರು ಬರ್ತಾರೆ ಅವರು ನಮ್ಮಂಗೆನೆ ರೈತರ ಮಕ್ಕಳು, ಅವರು ಗ್ರಾಮಾಂತರ ಮಟ್ಟದಲ್ಲಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದಂಥವ್ರು, ಕನ್ನಡ ಮಾಧ್ಯಮದಲ್ಲಿ ಓದಿದಂಥವ್ರು ಇವತ್ತಿಲ್ಲಿ ನಮ್ಮನ್ನ ಇಂಟರ್ವ್ಯೂ ಮಾಡ್ತಿದ್ದಾರೆ. ನಿಮಗೊಂದೊಂದು ಅನುಭವ ಆಗಬೇಕು. ಇದರಲ್ಲಿ ಎಷ್ಟು ಜನ ಸೆಲೆಕ್ಟರ್ ಆಗ್ತಾರಕ್ಕಿಂತ ಮುಖ್ಯವಾಗಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಸಿಗಲಿ, ಇಂಟರ್ವ್ಯೂ ಎಕ್ಸ್ಪೀರಿಯನ್ಸ್ ಸಿಗಬೇಕು. ಅದ್ರ ಮುಂದುವರೆದು ರಾಜ್ಯ ಸರ್ಕಾರ ತಮಗೆಲ್ರಿಗೂ ಸ್ಪೋಕನ್ ಇಂಗ್ಲೀಷ್, ಇಂಗ್ಲೀಷ್ನಲ್ಲಿ ನಿಮಗೆ ವ್ಯವಸ್ಥಿತವಾಗಿ.